ಬನ್ನಿ, ನಾನಿವತ್ತು ಸಿಂಪಲಾಗಿ ಜೋಳದ ಹಿಟ್ಟಿನಿಂದ ದೋಸೆ ಮಾಡ್ತಿದ್ದೆ. ಟ್ರೈ ಮಾಡೋಣ ಅಂತ ಮಾಡಿದೆ ಫ್ರೆಂಡ್ಸ್, ಆದರೆ ಸಖತ್ತಾಗಿ ಬಂತು. ಸ್ವಲ್ಪ ಅರೆದು ಪರವಾಗಿಲ್ಲ, ಅದಕ್ಕೆ ನಿಮಗೂ ತೋರಿಸ್ತಾ ಇದ್ದೆ. ನೋಡಿ ಮಾಡ್ಕೊಳ್ಳಿ, ಒಂದು ಸಲ ಕೆಡ್ಬೋದು, ಬಟ್ ಎರಡನೇ ಸಲಗೆ ತುಂಬ ಚೆನ್ನಾಗಿ ಬಂದವು ದೋಸೆಗಳು. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. Welcome to my Banashankari all in one ಚಾನಲ್ಗೆ. ಬನ್ನಿ, ಮತ್ತು ಏನೇನು ಮಾಡೋದು, ಯಾವ ಥರ ಮಾಡೋದು ಅಂತ, ಅದಕ್ಕೆ ಏನು ಹಾಕಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಒಂದು ಪಾತ್ರೆಯಲ್ಲಿ ಜೋಳದ ಹಿಟ್ಟನ್ನು ಹಾಕ್ತಾ ಇದ್ದೀನಿ ನೋಡಿ. ಟೇಸ್ಟ್ ಮಾತ್ರ ಸಖತ್ತಾಗಿ ಕೊಡ್ತಾವೆ ಫ್ರೆಂಡ್ಸ್ ಇವು. ಮೊದಲಿಗೆ ಒಂದೆರಡು ದೋಸೆ ಹರಿಬೋದು, ಬಟ್ ಆಮೇಲೆ ಚೆನ್ನಾಗಿ ಹೇಳ್ತಾವು. ಅದಕ್ಕೆ ನಾನು ಟ್ರೈ ಮಾಡಿದೆ. ಭಾಳ ಜನ ಹೇಳ್ತಿದ್ರು ನನಗೆ ಚೆನ್ನಾಗಿ ಬರ್ತಾವೆ, ಒಂದು ಸಲ ಟ್ರೈ ಮಾಡು ಅಂತ. ನೋಡೋಣ ಅಂತ ಫಸ್ಟ್ ಟೈಮ್ ಟ್ರೈ ಮಾಡಿದೆ, ಆದರೂ ಚೆನ್ನಾಗಿ ಬಂತು. ಅದಕ್ಕೆ ನಿಮಗೂ ವಿಡಿಯೋ ಮಾಡ್ತಾಯಿದ್ದೆ, ಚೆನ್ನಾಗಿ ಬಂದರೆ ವಿಡಿಯೋ ಹಾಕಿದ್ರಾತು, ಇಲ್ಲಾಂದರೆ ಬೇಡ ಅಂತ. ಚೆನ್ನಾಗಿ ಬಂದು ಅದಕ್ಕೋಸ್ಕರ ವಿಡಿಯೋ ಹಾಕಿದ್ದೀನಿ. ಇಲ್ಲಿ ನೋಡಿ, ನಾನು ಹಿಟ್ಟನ್ನು ತೊಗೊಂಡಿದ್ದೀನಿ, ಜೋಳದ ಹಿಟ್ಟನ್ನು. ನೋಡಿ, ನಮ್ಮ ಹಳ್ಳಿ ಸೈಡು ಭಾಳ ಮಾಡ್ತಾರೆ, ಬಟ್ ನಾನು ಮಾಡ್ತಿರ್ಲಿಲ್ಲ. ಇವತ್ತೊಬ್ರು ಹೇಳಿದ್ರು ನನಗೆ ಮಾಡು ಅಂತ. ಅದಕ್ಕೆ ಸ್ವಲ್ಪ ಚಿರುಟಿ ರವೆ ಹಾಕ್ತಾಯಿದ್ದೀನಿ ನೋಡಿರಿ, ಒಂದು ಬಟ್ಲದಷ್ಟು ಚಿರುಟಿ ರವೆ ಅಂದರೆ ಉಂಡೆ ಕಟ್ತೇವಲ್ಲ, ಆ ರವೆನೇ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಜೋಳದ ಹಿಟ್ಟು ಮತ್ತು ಒಂದು ಬಟ್ಲದಷ್ಟು. ಆಮೇಲೆ ಫ್ರೆಂಡ್ಸ್, ಇಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ ನೋಡಿ ನಾನು. ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಬೇಕು, ದೊಡ್ಡ ಪೀಸಾಗಿ ಮಾಡಬೇಡಿ, ಸಣ್ಣ ಪೀಸಾಗಿ ಕಟ್ ಮಾಡ್ಕೊಳ್ಳಿ. ಒಂದೆರಡು ಮೆಣಸಿನ್ಕಾಯಿಯನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಹಾಕೋದೇನು ಬೇಡ. ಕೊತ್ತಂಬರಿ ಸೊಪ್ಪು ಮತ್ತು ಮೆಣಸಿನ್ಕಾಯಿ, ಈರುಳ್ಳಿ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ರುಚಿಗೆ ತಕ್ಕಷ್ಟು. ಸ್ವಲ್ಪ ಅಡುಗೆ ಸೋಡಾನ ಹಾಕಿಬಿಟ್ಟು ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಇದೊಂಥರ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ದೋಸೆ. ಒಂದೇ ಥರ ಮಾಮೂಲಿ ತಿಂದು ಬೇಜಾರಾದಾಗ ಈ ಥರ ಮಾಡ್ಕೋಬೋದು. ಅಡುಗೆ ಸೋಡಾ, ಉಪ್ಪು, ಒಂಚೂರು ಅಂದರೆ ಒಂದು ಸ್ವಲ್ಪ ಟರ್ಮರಿಕ್ ಪೌಡ್ರ್ ಅಂದರೆ ಅರ್ಶಿಣ ಪುಡಿನ ಹಾಕ್ರಿ. ನೋಡಿ, ಹಳ್ಳಿ ಸೈಡು ನಾವು ಜಾಸ್ತಿ ತಾಲಿಪಡ್ಡು ಮತ್ತು ಈ ಥರ ಎಲ್ಲ ಮಾಡ್ತಿರ್ತೀವಿ. ಆದರೆ ನಾನು ಮಾಡ್ತಿರ್ಲಿಲ್ಲ, ಹೇಳ್ತಿದ್ರು ಮಾಡಬೇಕು ಮಾಡಬೇಕು ಮಾಡಿ ನೋಡೊಂದ್ಸಲ ಅಂತ. ಆದರೆ ಇವತ್ತು ಬಂತು, ಅದಕ್ಕೆ ಒಳ್ಳೆ ಕಾಲ ಅಂತ ಹೇಳ್ಬೋದು. ಅದಕ್ಕೆ ಮಾಡ್ತಾಯಿದ್ದೆ. ನೋಡೋಣ, ಚೆನ್ನಾಗಿ ಬಂದರೆ ವೀಡಿಯೋನ ಮಾಡೋಂಗೆ ಮಾಡೋಣ, ವೀಡಿಯೋನ ತೋರಿಸಿದ್ರಾಯ್ತು ಅಂತ. ಬಟ್ ಚೆನ್ನಾಗಿ ಬಂದವು. ಫಸ್ಟಿಗೆ ಒಂದು ದೋಸೆ ಹರಿತು ಫ್ರೆಂಡ್ಸ್, ಆದರೂ ಪರವಾಗಿಲ್ಲ. ಆಮೇಲೆ ಕರೆಕ್ಟಾಗಿ ದೋಸೆಗಳು ಬಂದವು. ಇಲ್ಲಿ ನೋಡಿ, ನೀವು ಯಾವ ಥರ ದೋಸೆ ಹಿಟ್ಟಿಗೆ ಕಲಸ್ಕೊತೀರಲ್ಲ ಅದೇ ಥರನೇ ಕಲಸ್ಕೋಬೋದು ನೋಡಿ. ಬೇಕಾದರೆ ನೀವು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ, ನಾನೇನು ಅಕ್ಕಿ ಹಿಟ್ಟೇನು ಮಿಕ್ಸ್ ಮಾಡಿಲ್ಲ, ಚಿರುಟಿ ರವೆ ಮತ್ತು ಜೋಳದ ಹಿಟ್ಟಿನಿಂದ ಅಷ್ಟೇ ಕಲಿಸ್ಕೊಂಡು ಮಾಡ್ತಾಯಿದ್ದೀನಿ ನೋಡಿ. ಇದನ್ನು ನಾವು ಏನು ಮಾಡ್ತೀವಿ ಫ್ರೆಂಡ್ಸ್, ಇದಕ್ಕೆ ಒಂಚೂರು ಅನ್ನನ ಹಾಕಿಬಿಟ್ಟು ಬೇಕಾದರೆ ನಾವು ತಾಲಿಪಡ್ಡು ಅಂತ ಹೇಳ್ತಾರಲ್ಲ, ಅದನ್ನು ಸಹಿತ ಮಾಡ್ಕೋತೀವಿ. ಇದರಲ್ಲಿ ಗಟ್ಟಿ ಆಗಬೇಕಂದ್ರೆ ತಾಲಿಪಡ್ಡಿಗೆ ತಾಲಿಪಟ್ಟು ಅಂತಲೇ ಕರೀತಾರೆ, ಅದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈ ಹದಕ್ಕೆ ನಾವು ಹಿಟ್ಟನ್ನು ಕಲಸ್ಕೋಬೇಕು ನೋಡಿ, ಈ ಹದಕ್ಕೆ ಬರಬೇಕು. ಸ್ವಲ್ಪ ಅಳಕಾಗಬೇಕಂದ್ರೆ ನೀರು ನೀರಾಗಿರಬೇಕು.
ಇವಾಗ ನೋಡಿ ಈ ಥರ ಇವಾಗ ದೋಸೆ ಹಿಟ್ಟು ರೆಡಿಯಾಗಿದೆ. ಈ ಕಡೆ ನಾನು ದಪ್ಪ ಒಂದು ದೋಸೆ ಹಂಚನ್ನು ಇಟ್ಟಿದ್ದೆ, ಅದಕ್ಕೆ ಎಣ್ಣೆನ ನಾನು ಅಪ್ಲೈ ಮಾಡ್ತೀನಿ, ಅಂದರೆ ಎಣ್ಣೆನ ಹಚ್ಕೋತೀನಿ. ನೋಡಿ ಇವಾಗ ದೋಸೆ ಹಂಚು ಕಾದಿದೆ. ನಾನು ದಪ್ಪ ದೋಸೆ ಹಂಚನ್ನು ತೊಗೊಂಡಿದ್ದೀನಿ, ಇದಕ್ಕೆ ಚೆನ್ನಾಗಾಗುತ್ತೆ ಅಂತ. ನೀವು ಬೇಕಾದರೆ ನಿಮ್ಮ ಮನೇಲಿ ಯಾವುದಿರುತ್ತಲ್ಲ ಅದನ್ನು ಯೂಸ್ ಮಾಡಿ. ಫಸ್ಟಿಗೆ ಒಂದು ದೋಸೆ ಹರಿತು ಫ್ರೆಂಡ್ಸ್, ಅದರಲ್ಲೇನಿದೆ. ಆದರೆ ಆಮೇಲೆ 2-3 ದೋಸೆಗಳು ಫಸ್ಟಿಗೆ ಒಂದು ಸ್ವಲ್ಪ ಕಾಡಿಸಿದ್ವು, ಬಟ್ ಆಮೇಲೆ ಮಾತ್ರ ತುಂಬ ಸಖತ್ತಾಗಿ ಬಂದವು. ಇದಕ್ಕೆ ಚಟ್ನಿ ಬೇಡ, ಪಲ್ಯ ಬೇಡ ನೋಡಿ ಫ್ರೆಂಡ್ಸ್, ಅಷ್ಟು ಚೆನ್ನಾಗಾಗಿರ್ತವು. ಯಾಕಂದರೆ ನಾನು ಇದಕ್ಕೆ ಈರುಳ್ಳಿ ಮತ್ತು ಎಲ್ಲ ಹಾಕಿರ್ತೀನಲ್ವ, ಇದಕ್ಕೆ ಜೋಳದ ಹಿಟ್ಟಿಂದು ಮಸಾಲ ದೋಸೆ ಅಂತ ಕರೀತಾರಂತೆ, ಜೋಳದ ಹಿಟ್ಟಿನ ಮಸಾಲೆ ದೋಸೆ ಅಂತ ಕರೀತಾರಂತೆ. ನೋಡಿ ಟ್ರೈ ಮಾಡಿರಿ ಒಂದು ಸಲ. ನಾನು ಟ್ರೈ ಮಾಡಿದೆ, ಚೆನ್ನಾಗಿ ಬಂದು ತಿನ್ನೋಕೆ ಮಾತ್ರ ಸಖತ್ತಾಗಿ ಟೇಸ್ಟ್ ಕೊಟ್ಟು. ಏಕೆಂದರೆ ಈರುಳ್ಳಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಟೇಸ್ಟ್ ಕೊಡುತ್ತೆ. ನೋಡಿ ನಿಮಗೂ ಇಷ್ಟ ಆಗುತ್ತೆ. ಮತ್ತು ನೀವು ಸೈಡ್ಗೆಲ್ಲ ಒಂದು ಸ್ಪೂನಷ್ಟು ಎಣ್ಣೆನ ಹಾಕಬೇಕು. ಸ್ವಲ್ಪ ದಪ್ಪನೇ ಮಾಡ್ಕೊಳ್ಳಿ, ಯಾಕಂದರೆ ಅಷ್ಟು ತೆಳುವಾಗಿ ಬರೋದಿಲ್ಲ ಇದು. ನಾವು ಉದ್ದಿನಬೇಳೆ ಎಲ್ಲ ಹಾಕಿ ಮಾಡಿದ ದೋಸೆನೇ ಬೇರೆ, ಇದೇ ದೋಸೆ ಬೇರೆ. ನೋಡಿ ಈ ಥರ ಬಂತು, ಆದರೂ ಸಖತ್ತಾಗೆ ಬಂದು. ಫಸ್ಟಿಗೆ ಒಂದು ಸ್ವಲ್ಪ ಕೆಡುತ್ತೆ ಅಲ್ವ. ನೋಡಿ ಇವಾಗ ತೆಗಿತಾ ಇದ್ದೀನಿ, ಗರಿ ಗರಿಯಾಗಿ ಬಂದವು. ನಾನು ಸ್ವಲ್ಪ ತೆಳ್ಳಗಾಗಿಬಿಟ್ಟೆ, ತೆಳ್ಳಗೆ ಹಾಕಿಬಿಟ್ಟೆ, ಅದಕ್ಕೆ ಈ ಥರ. ಆದರೂ ಪರವಾಗಿಲ್ಲ, ಸಖತ್ತಾಗೆ ಬಂದು ಟೇಸ್ಟ್ ಮಾತ್ರ ಸಖತ್ತಾಗೆ ಇತ್ತು. ನಮ್ಮ ಯಜಮಾನ್ರು ಇಷ್ಟಪಟ್ಟರು, ನನಗೂ ಇಷ್ಟ ಆಯಿತು. ಸ್ವಲ್ಪ ಅರಿದ್ರೂ ಪರವಾಗಿಲ್ಲ, ತುಂಬ ಟೇಸ್ಟ್ ಆಯಿತು. ಮತ್ತು ನೆಕ್ಸ್ಟ್ ದೋಸೆ ಮಾತ್ರ ಸಖತ್ತಾಗೆ ಬಂದವು. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿರಿ, ಮತ್ತು ಕಮೆಂಟ್ ಬಾಕ್ಸ್ ಒಳಗೆ ಹೇಳಿ ದೋಸೆ ಹೇಗಿತ್ತು ಅಂತ. ನಿಮ್ಮೆಲ್ಲರ ಸಪೋರ್ಟು ಇನ್ನೂ ಭಾಳ ಬೇಕಾಗಿತ್ತು ರೀ. ಮತ್ತು ಸಪೋರ್ಟ್ ಮಾಡಿರಿ ಈ ಸಿಸ್ಟರ್ಗೆ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ. ಪಟಾಪಟ್ಟಂತ ಒಂದು ಲೈಕ್ ಕೊಟ್ಬಿಡ್ರಿ. ಇವಾಗ ನೋಡಿ ಸ್ವಲ್ಪ ದಪ್ಪನ ಹಾಕಿಬಿಟ್ಟೆ, ಇವಾಗ ಚೆನ್ನಾಗಿ ಬಂತು ದೋಸೆ. ಸ್ವಲ್ಪ ದಪ್ಪ ಹಾಕಿದರೂ ಟೇಸ್ಟ್ ಆಗುತ್ತೆ, ಏಕೆಂದರೆ ಇದಕ್ಕೆ ಈರುಳ್ಳಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ನಾನಂತೂ ಚಟ್ನಿ ಪಲ್ಯ ಏನೂ ಬೇಡ ಆ ಥರ ಆಗಿದ್ವು ದೋಸೆಗಳು ನೋಡಿರಿ. ಇವಾಗ ಇದು ಸಹಿತ ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ಟ್ರೈ ಮಾಡಿರಿ, ಮತ್ತು ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ನೋಡೋಣಅಂತ ಈ ದೋಸೆ ಟ್ರೈ ಮಾಡಿದೆ, ಸಖತ್ತಾಗೆ ಬಂತು. ಈ ಕಡೆ ನಮ್ಮ ಹಸ್ಬೆಂಡಿಗೆ ಸ್ವಲ್ಪ ಚಟ್ನಿ ಪಲ್ಯ ಮತ್ತು ದೋಸೆ ರೆಡಿ ಮಾಡಿಟ್ಟಿದ್ದೆ. ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನಾನು ಮಾಡಿರೋ ದೋಸೆನೂ ಸ್ವಲ್ಪ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತು ಎಲ್ಲರಿಗೂ ನೆಕ್ಸ್ಟ್ ವಿಡಿಯೋದಾಗ ಖಂಡಿತ ಸಿಗ್ತೀನಿ. ಅಲ್ಲಿವರೆಗೂ ದೋಸೆನ ಮಾಡಿಬಿಟ್ಟು ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ನಿಮ್ಮ ಲೈಕು ಮತ್ತು ಕಮೆಂಟು ಎರಡಕ್ಕೂ ಕಾಯ್ತಾ ಇರ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಆ ಬನಶಂಕರಿ ಅಮ್ಮ ಒಳ್ಳೇದು ಮಾಡಲಿ.